ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡ ಧಾರಿಣಂ ಕಮಂಡಲು ಪದ್ಮ ಕರೇಣ ಶಂಖಂ ಚಕ್ರಂ ಗದಾ ಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೌ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಶ್ರೀಪಾದ ಶ್ರೀವಲ್ಲಭರು ರವಿದಾಸು ಎಂಬ ಅಗಸನಿಗೆ ರಾಜ ಪದವಿಯ ವರ ನೀಡಿದ್ದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀಪಾದ ಶ್ರೀವಲ್ಲಭರು ಕುರುಗಡ್ಡೆಯಲ್ಲಿ ಇರುವಾಗ ರವಿದಾಸು ಎಂಬ ಅಗಸನು ಅವರ ಸೇವಕನಾಗಿದ್ದನು. ಅವನು ದಿನಾಲು ಕೃಷ್ಣಾ ನದಿಯಲ್ಲಿ ಮಿಂದು ಗುರುಗಳ ಬಟ್ಟೆ ಒಗೆಯುವುದು ಇತ್ಯಾದಿ ಕೆಲಸಗಳನ್ನು ನಿಷ್ಠೆಯಿಂದ ಮಾಡುತ್ತಿದ್ದನು. ಹೀಗಿರಲು ಶ್ರೀಪಾದ ಯತಿಗಳು ಒಂದು ದಿವಸ ಕೃಷ್ಣಗೆ ಸ್ನಾನಕ್ಕೆಂದು ಹೋದರು. ಸುತ್ತು ಹರಿಯುವ ಪ್ರವಾಹದ ಮಧ್ಯದಲ್ಲಿ ಅವರು ನಿಂತಿದ್ದರು. ಸಮೀಪದಲ್ಲಿಯೇ ಮಡಿವಾಳನು ಅರಿವೆ ಒಗೆಯುತ್ತಲಿದ್ದನು. ಆಗ ಅವನು ಗುರುಗಳನ್ನು ಕಂಡು ಭಕ್ತಿಭಾವ ಪೂರ್ಣತೆಯಿಂದ ಓಡಿಬಂದು ಗುರುಗಳಿಗೆ ನಮಸ್ಕರಿಸಿದನು. ಅಂದಿನಿಂದ ಆ ಅಗಸನು ದಿನದ 3 ವೇಳೆಗಳಲ್ಲಿ ಶ್ರೀಪಾದ ಗುರುಗಳ ದರ್ಶನ ಪಡೆದು ನಮಸ್ಕರಿಸುವ ತನ್ನ ಆಚರಣೆಯನ್ನು ಇಟ್ಟುಕೊಂಡನು. ಒಂದು ದಿನ ಆ ಮಡಿವಾಳನು ದಿನದಂತೆ ನಮಸ್ಕಾರ ಮಾಡುವುದಕ್ಕೆಂದು ಗುರು ಸನ್ನಿಧಿಗೆ ಬಂದನು. ಗುರುಗಳು ಅವನನ್ನು ಕುರಿತು, ಎಲೈ ರಜಕನೇ, ದಿನಾಲೂ ನಮಸ್ಕಾರಕ್ಕೆಂದು ಬಂದು ಶ್ರಮ ಪಡುವುದೇಕೆ? ಇಷ್ಟು ದಿನಗಳವರೆಗೆ ನೀನು ಕಷ್ಟಪಟ್ಟಿದ್ದಕ್ಕೆ ನಾವು ಸಂತುಷ್ಟರಾದೆವು, ನಿನ್ನ ಭಕ್ತಿಗೆ ಮೆಚ್ಚಿದೆವು. ಇನ್ನು ನೀನು ಮುಂದಿನ ಜನ್ಮದಲ್ಲಿ ಬಿದರೆ ಅಥವಾ ಬೀದರ ಪಟ್ಟಣದ ರಾಜನಾಗಿ ಸುಖದಿಂದ ರಾಜ್ಯವಾಳುವೆ ಎಂದು ನುಡಿದರು. ಮಡಿವಾಳನು ಗುರುವಾಕ್ಯವನ್ನು ಕೇಳಿ ಆದರ ಸ್ಮರಣೆಗೆಂದು ತನ್ನ ಧೋತರ ಸೆರಗಿಗೆ ಒಂದು ಗಂಟು ಹಾಕಿಕೊಂಡನು. ಹಾಗೂ ಅವರೆದುರಿನಲ್ಲಿ ಕೈಮುಗಿದು ನಿಂತು ಗುರುಮೂರ್ತಿಯ ಸತ್ಯ ಸಂಕಲ್ಪವಿದ್ದಂತೆ ಒದಗಲಿ ಎಂದು ನಮಸ್ಕರಿಸಿದನು. ಆ ವೇಳೆ ಮಡಿವಾಳನು ಪ್ರಾಪಂಚಿಕ ಚಿಂತೆಯಿಂದ ದೂರಾದನು. ಅಲ್ಲದೆ ಅಂದಿನಿಂದ ಗುರುಸೇವಕನಾಗಿ ದಿನಾಲು ಗುರುಮಠಕ್ಕೆ ಹೋಗಹತ್ತಿದನು. ಅದರಂತೆ ಎಷ್ಟೋ ದಿನಗಳವರೆಗೆ ಅವನು ಸೇವೆ ನಡೆಯಿಸಿದನು. ಮಠದ ಹಾಗೂ ಅಂಗಳದ ಸಮಾರ್ಜನೆಯ ಕ್ರಿಯೆಯು ಅವನದೇ ಆಗಿದ್ದಿತು. ಇನ್ನು ಮುಂದಿನ ಕಥೆ ಏನೆಂತೆಂದರೆ, ಅದು ವೈಶಾಖ ಮಾಸದ ವಸಂತ ಋತುವಿನ ಸೊಬಗು ಹಾಗೂ ಬಿಸಿಲಿನ ಪ್ರತಾಪ. ಹೀಗಿರುವ ಸಮಯದಲ್ಲಿ ಒಬ್ಬ ಯುವ ರಾಜನು ಕುರುವಪುರದ ಮುಂದೆ ಪ್ರವಹಿಸಿದ ಕೃಷ್ಣೆಯ ಸ್ನಾನಕ್ಕೆ ಬಂದಿದ್ದನು. ಜೊತೆಗೆ ಆತನ ಸ್ತ್ರೀ ಸಮೂಹವು ವಸ್ತ್ರಾಲಂಕಾರ ಭೂಷಣದೊಂದಿಗೆ ಅಲ್ಲಿಗೆ ಬಂದಿದ್ದಿತು. ರಾಜನು ತನ್ನ ಸ್ತ್ರೀ ಪರಿವಾರದೊಡನೆ ಒಮ್ಮೆಲೆ ಪ್ರವಾಹದಲ್ಲಿ ಸೇರಿದನು. ಅವರೆಲ್ಲರಿಂದ ಕೂಡಿ ಸೊಗಸಿನಿಂದ ಜಲಕ್ರೀಡೆಯಾಡ ಹತ್ತಿದನು.
ಅವನ ಸೈನ್ಯದಳವು ನದಿಯ ಎರಡೂ ತೀರಗಳಲ್ಲಿ ನಿಂತು ರಾಜನ ವೈಭವವನ್ನು ಕೌತುಕದಿಂದ ನೋಡುತ್ತಿತ್ತು. ಆಗ ಜಲಕ್ರೀಡೆಗಿಳಿದವರಿಗೆ ಉತ್ಸಾಹ ಹುಟ್ಟಿಸುವುದಕ್ಕೆ ವಾದ್ಯಗಳು ಬಾರಿಸಲ್ಪಡುತ್ತಿದ್ದವು. ಇತ್ತ ರವಿದಾಸು ಎಂಬ ಆ ಮಡಿವಾಳನು ದಿನದಂತೆ ಗುರುಗಳ ಅರಿವೆ ಒಗೆಯುವುದಕ್ಕೆ ಅಲ್ಲಿಗೆ ಹೋದನು. ನೋಡುತ್ತಾನೆ, ಹೊಳೆ ತುಂಬ ರಾಜಪರಿವಾರವು ತಾನು ತಂದ ಅರಿವೆಗಳನ್ನು ಒಗೆಯುವುದನ್ನು ಬಿಟ್ಟು ಜಲಕ್ರೀಡೆಯಾಡುವ ಆ ರಾಜನ ಹಾಗೂ ಅವನ ಪರಿವಾರದ ಸೊಗಸನ್ನು ಕಣ್ಣೆವೆಯಿಕ್ಕದೆ ನೋಡುತ್ತಾ ನಿಂತುಕೊಂಡನು. ವಿಸ್ಮಯಪಟ್ಟನು. ಅವನು ತನ್ನ ಮನಸ್ಸಿನಲ್ಲಿ, ಇದ್ದರಿರಬೇಕು ಇಂಥ ಸೌಖ್ಯ ಸಂಸಾರದಲ್ಲಿ ಹುಟ್ಟಿ ಬಂದವನು, ಇಂಥ ಸುಖ ಪಡೆಯದಿದ್ದರೆ ಅವನು ಪಶು ಸಮಾನನು. ಈ ರಾಜನ ಜೀವಿತವು ಧನ್ಯ ಧನ್ಯ, ಸಕಲ ಸೌಖ್ಯ ಭೋಗಿಸುವ ಈ ರಾಜನೇ ಧನ್ಯ. ಇವನೆಂಥ ಈಶ್ವರ ಭಕ್ತನು, ಇವನು ಅದಾವ ದೇವನನ್ನು ಆರಾಧಿಸಿರುವನು, ಇವನಿಗೆ ಅದೆಂಥ ಗುರುವು ಪ್ರಸನ್ನನಾಗಿರಬಹುದು. ಅಂತೆಯೇ ಇವನಿಗೆ ಈ ಸೌಖ್ಯ ದಶೆ ಪ್ರಾಪ್ತವಾಗಿದೆ ಎಂದು ಮನದಲ್ಲಿ ವಿಚಾರಿಸಿದನು. ಶ್ರೀಪಾದ ಯತಿಗಳು ಹೊಳೆಯಲ್ಲಿ ನಿಂತು ಹೀಗೆ ಚಿಂತೆ ಮಾಡುತ್ತಿದ್ದ ಮಡಿವಾಳನ ಅಂತಸ್ಥಿತಿಯನ್ನು ಅರಿತರು. ಅವರು ಆತನನ್ನು ಕರೆಯಿಸಿ, ರಜಕನೇ, ನದಿಯಲ್ಲಿ ನಿಂತು ನೀನು ಏನನ್ನು ಆಲೋಚಿಸುತ್ತಿದ್ದಿ ಎಂದು ಕೇಳಲು ಮಡಿವಾಳನು ಏನೊಂದನ್ನು ಬಚ್ಚಿಡದೆ ತನ್ನ ಮನಸ್ಸಿನಲ್ಲಿ ಆಗ ಉಂಟಾಗಿದ್ದ ಆಲೋಚನೆಗಳನ್ನೆಲ್ಲ ಹೇಳಿದನು. ಅದಕ್ಕೆ ಶ್ರೀಪಾದ ಯತಿಗಳು ಅವನನ್ನು ಕುರಿತು, ಎಲ್ಲೋ ರಜಕನೇ, ಹುಟ್ಟಿದಂದಿನಿಂದ ನೀನು ಕಷ್ಟಪಡುತ್ತಾ ಬಂದಿರುವೆ. ಈಗ ರಾಜ್ಯಭೋಗ ಭೋಗಿಸುವ ಆಶೆ ನಿನ್ನಲ್ಲಿ ಉಂಟಾಗಿದೆ. ನಿಜವಾಗಿಯೂ ಆ ರಾಜ್ಯಭೋಗವು ತಮೋವೃತ್ತಿಯುಳ್ಳದ್ದು. ಇಂದ್ರಿಯಗಳನ್ನೆಲ್ಲ ಶಾಂತಗೊಳಿಸದಿದ್ದರೆ ಅದು ನಿರ್ಮಲ ಮೋಕ್ಷವಲ್ಲ. ಮುಂದೆ ಜನ್ಮಾಂತರದಲ್ಲಾದರೂ ಆ ಇಂದ್ರಿಯಗಳು ಬಾಧಿಸುವವು. ನೀನು ಇಂದ್ರಿಯಗಳನ್ನು ಸಂತುಷ್ಟಗೊಳಿಸುವುದಕ್ಕೆ ಮ್ಲೇಚ್ಛ ವಂಶದಲ್ಲಿ ಜನ್ಮಿಸು. ನಿನ್ನ ಮನಸೇಚ್ಛೆಯಂತೆ ರಾಜ್ಯ ಭೋಗಿಸುವುದಕ್ಕೆ ಹೋಗು, ನಡೆ ಎಂದರು. ಮಡಿವಾಳನು ಗಾಬರಿಯಾಗಿ, ಹೇ ಕೃಪಾಸಾಗರ, ನನ್ನನ್ನು ಉಪೇಕ್ಷಿಸಬೇಡಿ, ನಿಮ್ಮ ಚರಣದಿಂದ ಅಂತರಿಸಲಾರೆ, ನನಗೆ ಜ್ಞಾನ ನೀಡಿರಿ ಎಂದು ಬೇಡಿಕೊಳ್ಳಲು ಗುರುಗಳು, ರಜಕ, ಈ ಹಿಂದೆ ಹೇಳಿದಂತೆ ಮುಂದಿನ ಜನ್ಮದಲ್ಲಿ ನೀನು ವೈದುರ ಅಥವಾ ಬೀದರ ನಗರದಲ್ಲಿ ರಾಜನಾಗಿ ಮೆರೆಯುವವನಾಗು. ಆಗ ನಿನ್ನ ಅಂತ್ಯಕಾಲದಲ್ಲಿ ನಾವು ನಿನಗೆ ದರ್ಶನ ಕೊಡುವೆವು. ನಮ್ಮ ಭೇಟಿಯಾದ ಕೂಡಲೇ ನಿನಗೆ ಜ್ಞಾನೋದಯವಾಗುವುದು. ಆಗ ನಾವು ಸನ್ಯಾಸಿ ವೇಷದಲ್ಲಿ ನರಸಿಂಹ ಸರಸ್ವತಿ ಹೆಸರಿನಿಂದ ಅವತಾರ ತಾಳಿರುವೆವು. ಹೋಗು, ನಿನಗೆ ಅಪ್ಪಣೆ ಕೊಡುವೆವು, ಹೋಗು ಎಂದೆನ್ನಲು ಮಡಿವಾಳನು ಅವರಿಗೆ ನಮಸ್ಕರಿಸಿ ಹೊರಟನು. ಗುರುಗಳು ಮತ್ತೆ ಅವನನ್ನು ಹತ್ತಿರ ಕರೆದು, ರಜಕ, ನೀನು ಇದೇ ಜನ್ಮದಲ್ಲಿ ಇಹ ಭೋಗ ಭೋಗಿಸುವೆಯೋ, ಮರು ಜನ್ಮದಲ್ಲಿ ರಾಜ್ಯ ಭೋಗ ಭೋಗಿಸುವೆಯೋ ಎಂದು ಕೇಳಲು ಮಡಿವಾಳನು, ಗುರುದೇವ, ಈಗ ನಾನು ಮುಪ್ಪಿನವನಾಗಿರುವೆ, ಬಾಲ್ಯಾವಸ್ಥೆಯಿಂದ ಪ್ರಾಯದಲ್ಲಿ ರಾಜ್ಯಭೋಗದ ಸವಿಯನ್ನು ಉಣ್ಣುವೆನು ಎಂದನು. ಗುರುಗಳು ಅವನಿಗೆ, ರಜಕ, ನಿನ್ನ ಇಚ್ಛೆಯಂತಾಗುವುದು, ಜನ್ಮಾಂತರದ ಭೋಗ ಭೋಗಿಸುವುದಕ್ಕೆ ತೀವ್ರ ಹೋಗು ಎಂದು ಅಪ್ಪಣೆ ಕೊಟ್ಟರು. ಮರುಕ್ಷಣದಲ್ಲಿಯೇ ಆ ಮಡಿವಾಳನು ತನ್ನ ದೇಹದಿಂದ ಪ್ರಾಣವನ್ನು ಬಿಟ್ಟನು. ಹೀಗೆ ಆ ಅಗಸನೆ ಮರುಜನ್ಮದಲ್ಲಿ ಬೀದರ ನಗರದ ಮ್ಲೇಚ್ಛ ವಂಶದಲ್ಲಿ ಪ್ರಸಿದ್ಧಿಯನ್ನು ಹೊಂದುವ ರಾಜನಾಗಿ ಜನಿಸುವ ಕಥಾಮೃತವು ಶ್ರೋತೃಗಳು ಇದೇ ಮಹಾಗ್ರಂಥದ ನರಸಿಂಹ ಸರಸ್ವತಿ ಅವತಾರದಲ್ಲಿ ಆಲಿಸಬಹುದಾಗಿದೆ. ಇನ್ನು ಮುಂದಿನ ಅಧ್ಯಾಯದಲ್ಲಿ ಶಂಕರ ಭಟ್ಟನ ಪ್ರವಾಸ ಪ್ರಸಂಗಗಳು ಹಾಗೂ ಅವನು ಕುರುವಗಡ್ಡೆಗೆ ಬಂದು ತಲುಪಿದ ರೋಚಕ ಕಥೆಯನ್ನು ಜಿಜ್ಞಾಸುಗಳು ಭಕ್ತಿಯಿಂದ ಆಲಿಸಿರಿ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.